ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಈಗ ಅರ್ಜುನನ ಹತ್ರ ಇರೋ ರಥ ಇದೆಯಲ್ಲ, ಅದು ಒಂದು ಕಾಲದಲ್ಲಿ ಬ್ರಹ್ಮ ಬಳಸಿದ ರಥ, ಒಂದು ಕಾಲದಲ್ಲಿ ಶಿವ ಬಳಸಿದ ರಥ, ಒಂದು ಕಾಲದಲ್ಲಿ ಇಂದ್ರ ಬಳಸಿದ ರಥ, ಒಂದು ಕಾಲದಲ್ಲಿ ವರುಣ ಬಳಸಿದ ರಥ. ಇವರೆಲ್ಲ ಬೇರೆ ಬೇರೆ ಕಾರಣ ಸಂದರ್ಭಗಳಲ್ಲಿ ಯುದ್ಧಗಳಲ್ಲಿ ಆ ರಥವನ್ನು ಬಳಸಿದ್ದಾರೆ ಅವರೆಲ್ಲ. ಘೃಣಿ ನಾರ್ಜುನೋಹಂ ಅಂತ, ಅವನಿಗೆ ಕರುಣೆ ಎಲ್ಲ ಹೆಚ್ಚು, ಅನುಕಂಪ ಹೆಚ್ಚು ಅಂತ ಅರ್ಜುನ ನಾನಲ್ಲ, ಭೀಮಸೇನೋಸ್ಮಿ ತೇ ರಿಪುಹು, ನಾನು ಭೀಮ, ನಿಮ್ಮ ಶತ್ರು ನಾನು ಅಂತ ಹೇಳ್ತಾನೆ.
ಸ್ವಲ್ಪ ಹೊತ್ತು ಮುಂಚೆ ಅವರು ದುಶ್ಯಾಸನ ಬೈದಿದ್ದಾರೆ, ಈಗ ಭೀಮ ಅವ್ರನ್ನ ಬೈತಾರೆ.
ಗದೆಯನ್ನು ಎತ್ತಿ ತಿರುಗಿಸಿ ದ್ರೋಣರ ಇದಕ್ಕೆ ಎಸೀತಾನೆ. ಅದು ಅವರ ಕುದುರೆ, ಸಾರಥಿ, ಧ್ವಜ, ರಥ ಅಷ್ಟನ್ನು ಚೂರ್ಚೂರು ಮಾಡಿಬಿಡತ್ತೆ.
ಸ್ನೇಹಿತರೆ ನಮಸ್ಕಾರ. ಗೌರಿಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ಅಂದರೆ secrets of mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರಿಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರೀತಿಯ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಇಲ್ಲಿ ಎಲ್ಲರೂ ಧರ್ಮ ಸಂಕಟದಲ್ಲಿ ಒಂಥರ ಭೀಷ್ಮ ಸಾರಿ dronacharya ಧರ್ಮ ಸಂಕಟದಲ್ಲಿದ್ದರೆ ಒಂದು ಒಂಥರ ದ ಯುಧಿಷ್ಠಿರನು ಕೂಡ ಧರ್ಮ ಸಂಕಟದಲ್ಲಿದ್ದಾನೆ. satyaki ನ ಕಳಿಸಿ ತಪ್ಪು ಮಾಡ್ದ ಸರಿ ಮಾಡ್ದ ಅಂತ ಹೇಳಿ. ಸೊ ಈಗ ಅಂದರೆ ಯಾವುದೇ ಸುದ್ದಿ ಇಲ್ದಾಗ ಆತ ಭೀಮನ ಹತ್ರ ಬಂದು ಭೀಮನ ಕಳಿಸ್ಬೇಕು ಅಂತ ಡಿಸೈಡ್ ಮಾಡಿರೋದನ್ನ ನೀವು ಹೇಳಿದ್ರಿ. ಸೊ ಏನಾಗುತ್ತೆ ಸರ್ ಆಮೇಲೆ?
ಯುಧಿಷ್ಠಿರ ಭೀಮನ ಬಳಿಗೆ ಬರ್ತಾನೆ. ಬಂದಾಗ ಅವನು ಒಂಥರ ತುಂಬ ವಿಚಲಿತನಾಗ್ಬಿಟ್ಟಿರ್ತಾನೆ. ಯುಧಿಷ್ಠಿರ ಕಶ್ಮಲಂ ಪ್ರಾವಿಶದ್ ರಾಜ ಅಂತ ಒಂಥರ, ಅಂದರೆ ಎಚ್ಚರವೇ ಇಲ್ವೇನೋ ಅವನಿಗೆ ಅನ್ನೋ ಅಷ್ಟು ಬಂದು ಭೀಮನಿಗೆ ಹೇಳ್ತಾನೆ, ಅರ್ಜುನ ಒಬ್ಬನೇ ಏಕರಥನಾಗಿ, ಅಂದರೆ ಏಕರಥ ಅಂದ್ರೆ ಅವನೊಬ್ಬನೇ, ದೇವತೆಗಳನ್ನು, ಗಂಧರ್ವರನ್ನ, ದೈತ್ಯರನ್ನ ಎಲ್ಲ ಸೋಲಿಸಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಈಗ ಅವನ ಸುದ್ದಿ ತಿಳಿತಾ ಇಲ್ಲ ಅಂತ ಅಷ್ಟು ಹೇಳ್ತಾನೆ ಅವನು. ಅದನ್ನು ನೋಡಿ ಭೀಮನಿಗೆ ಆಶ್ಚರ್ಯ ಆಗತ್ತೆ. ನಾನು ಇಲ್ಲಿವರೆಗೆ ನೋಡಿದ್ದೂ ಇಲ್ಲ, ಕೇಳಿದ್ದೂ ಇಲ್ಲ, ನೀನು ಈ ಥರ ಆಗಿದ್ದನ್ನ ಅಂತ ಹೇಳ್ತಾನೆ. ಅಂದರೆ ಆ ಥರದ ಅವಸ್ಥೆ ನೋಡೇ ಇಲ್ಲ ಅಂತ ಅಷ್ಟು ಗಾಬರಿಯಾಗಿರ್ತಾನೆ ಯುಧಿಷ್ಠಿರ.
ಓಕೆ,
ಇಂಥ ಸ ಭೀಮ ಹೇಳ್ತಾನೆ, ಇಂಥದ್ದು ಎಷ್ಟೋ ಸಂದರ್ಭಗಳು ಬಂದಿತ್ತು ನಮಗೆ, ಆಗೆಲ್ಲ ನೀನೇ ನಮಗೆ ಗಟ್ಟಿಯಾಗಿ ನಿಂತಿದ್ದೆ, ನೀನು ಈಗ ಯಾಕೆ ಹೀಗೆ ಯೋಚನೆ ಮಾಡ್ತಾ ಇದೀಯಾ ಅಂತ ಕೇಳ್ತಾನೆ. ಅಂದರೆ ಈಗ ಅಲ್ಲಿ ಯಕ್ಷಪ್ರಶ್ನೆ ಹೊತ್ತಿನಲ್ಲಿ ಎಲ್ಲರೂ ಸತ್ತೋಗಿದ್ರು, ಆಗ ಧೈರ್ಯವಾಗಿ ಅದನ್ನು ಎದುರಿಸಿ ಎಲ್ಲರನ್ನೂ ಬದುಕಿಸಿ ಬಂದವನು ಯುಧಿಷ್ಠಿರ. ಆಮೇಲೆ ಇನ್ನೊಂದು ಅಜಗರ ಪ್ರಸಂಗ ಅಂತ ಬರುತ್ತೆ, ಭೀಮನನ್ನೊಂದು ಸರ್ಪ ನುಂಗತ್ತೆ ಅನ್ನೋದು ಬರುತ್ತೆ, ನಹುಷ ಸರ್ಪ ಆಗಿರ್ತಾನಲ್ಲ, ಆ ಹೊತ್ತಿನಲ್ಲೂ ಯುಧಿಷ್ಠಿರನೇ ಹೋಗಿ ಇದು ಮಾಡ್ಕೊಂಬಂದಿದ್ದು.
ಹೌದು ಹೌದು.
ಅಂಥ ಸಂದರ್ಭಗಳಲ್ಲೂ ನಮ್ಮನ್ನು ದಾಟಿಸಿದ ನೀನು ಈಗ ಯಾಕೆ ಗಾಬರಿಗೊಂಡಿದೀಯಾ ಅಂತ ಅವನು ಕೇಳ್ತಾನೆ.
ಹ್ಞೂ ಹ್ಞೂ ಸೊ ಅಜಗರ ಸರ್ಪದ ಪ್ರಸಂಗ ತುಂಬ ಚೆನ್ನಾಗಿದೆ. ಯಕ್ಷ ಪ್ರಶ್ನೆ ಕೂಡ ಮಾತಾಡಿದ್ವಿ. ಎರಡೂ ಲಿಂಕ್ಗಳನ್ನ ಪುನೀತ್ ಡಿಸ್ಕ್ರಿಪ್ಷನಲ್ಲಿ ಮತ್ತು ನಮ್ಮ ಮೇಲೆ ಪಿನ್ ಮಾಡೋಕ್ಕಾಗತ್ತಾ ಟ್ರೈ ಮಾಡಿ. ಸೊ ಅದನ್ನು ನೋಡದಿರೋ ದಯವಿಟ್ಟು ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಎಪಿಸೋಡ್ಗಳವೆಲ್ಲ. ಎಸ್
ಆ ಭೀಮ ಅದಕ್ಕೆ ಹೇಳ್ತಾನೆ, ಏನು ಮಾಡಬೇಕು ನಾನು ಅಂತ ಹೇಳು ಅಂತ. ನೇರ ವಿಷಯಕ್ಕೆ ಬರ್ತಾನೆ, ದುಃಖಿಸಬೇಡ, ನಾನೇನು ಮಾಡಬೇಕು ಅಂತ ಹೇಳು ಅಂತ ಹೇಳ್ತಾನೆ. ಅವನು ದೀರ್ಘ ಉಸಿರು ಬಿಡ್ತಾ ಇರ್ತಾನೆ, ಅಂದರೆ ಬಹಳ ಇದರಲ್ಲೇ ಇರ್ತಾನೆ, ಸಮಾಧಾನ ಆಗಲ್ಲ ಅವನಿಗೆ. ಕಣ್ಣಲ್ಲಿ ನೀರು ತುಂಬಿರತ್ತೆ ಅಂತ ಹೇಳ್ತಾರೆ ವ್ಯಾಸರು. ತಮಬ್ರವೀದ್ ಅಶ್ರುಪೂರ್ಣ, ಕಣ್ಣಲ್ಲಿ ನೀರು ತುಂಬಿಕೊಂಡು ಕೃಷ್ಣ ಸರ್ಪ ಇವ ಶ್ವಸನ್ ಅಂತ, ಹಾವು ಬುಸುಗುಡುತ್ತಲ್ಲ ಹಾಗೆ ಅವನ ಉಸಿರಾಟದ ಧ್ವನಿ ಕೇಳಿಸ್ತಾ ಇರತ್ತೆ. ಅದು ನಮಗೆ ತುಂಬ ಸಿಟ್ಟು ಬಂದಾಗ, ತುಂಬ ನೋವಾದಾಗ ಎಲ್ಲ ಉಸಿರಾಟದಲ್ಲ ಇದು ಬರುತ್ತಲ್ಲ, ಹಾಂ, ಒಂದು ವೇಗ ಬರುತ್ತೆ, ಅದಕ್ಕೊಂದು ಶಬ್ದವೂ ಬರುತ್ತಲ್ಲ, ಹಂಗಾಗ್ತಾ ಇರತ್ತೆ.
ಎಸ್ ಬದಲಾವಣೆ. ಹ್ಞೂ ಹ್ಞೂ ಹ್ಞೂ
ಇಷ್ಟಾಗಿ ಪ್ರಮ್ಲಾನವದನೋ ನೃಪಃ ಅಂತಂದ್ರೆ ಮುಖ ಬಹಳ ಬಿಳಿಚಿಕೊಂಡಿತ್ತು ಅವನದ್ದು ಅಂತ, ಅಂದರೆ ಪೂರ್ಣ ಅವನು ಭಾಳ ಭಯ ಭಯಗ್ರಸ್ತನೇ ಆಗ್ಬಿಟ್ಟಿದ್ದ ಅಂತ. ಅವನೇನು ಹೇಳ್ತಾನೆ ಅಂದರೆ, ಪಾಂಚಜನ್ಯದ ಘೋಷ ಕೇಳ್ತಾ ಇದೆ, ಆದರೆ ಈ ಅರ್ಜುನನ ಧನ ಇದು ದೇವದತ್ತದ ಘೋಷ ಆಗಲಿ ಗಾಂಡೀವದ ಶಬ್ದ ಆಗಲಿ ಕೇಳಿಸ್ತಾ ಇಲ್ಲ, ಬರೀ ಪಾಂಚಜನ್ಯದ ಘೋಷ ಮಾತ್ರ ಯಾಕೆ ಕೇಳ್ತಾ ಇದೆ?
ಓಕೆ ಹ್ಞೂ
ಅದರ ಅರ್ಥ ಏನು ಅಂದರೆ ಅರ್ಜುನನಿಗೇನೋ ಆಗಿದೆ ಅಂತ.
ಓ ಹೋ ಹೋ
ಅವನು ಅವನಿಗೆ ಆಗಿದ್ದು ಆ ಫೀಲು. ನೂನ ಮಧ್ಯ ಹತಶೇತೆ ತವ ಭ್ರಾತ ಧನಂಜಯ ಅಂತ, ನಿನ್ನ ತಮ್ಮ ಅರ್ಜುನ ಸತ್ತಿದ್ದಾನೆ ಅಂತ.
ಓ ಹೋ ಹ್ಞೂ ಹ್ಞೂ
ಹಾಗಾಗಿ ಈಗ ಕೃಷ್ಣ ಯುದ್ಧ ಮಾಡ್ತಾ ಇದ್ದಾನಲ್ಲಿ, ಅದಕ್ಕಾಗಿ ಕೃಷ್ಣನ ಪಾಂಚಜನ್ಯ ಕೇಳ್ತಾ ಇದೆ ಅಂತ.
ಹ್ಞೂ ಹ್ಞೂ ಹೆಂಗೆ ಯಾವ ಥರ ಇಂಟರ್ಪ್ರಿಟ್ ಮಾಡ್ಬೋದು ನೋಡಿ ಅಲ್ವಾ?
ಹೌದು,
ನಮ್ಮ ಅದನ್ನು ಆ್ಯಕ್ಚುಲಿ ನಮಗೇನು ನಮ್ಮ ಮನಸ್ಸಲ್ಲಿ ಏನಿರುತ್ತೆ ಅದೇ ಥರ ಅನಿಸುತ್ತೆ ಎಲ್ಲ ವಿಚಾರಗಳು ಕೂಡ. ಹಾಂ ಹ್ಞೂ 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 ಒಂದು ಗಿಲ್ಟ್ ಚಿಕ್ಕದು.
ಹಾ, ಇವನಿಗೆ ಭಯಗ್ರಸ್ತನಾಗಿದ್ದಾನೆ. ಅವನಿಗೊಂದು ಇದು ಬೇರೆ ಇದೆ, ಏನು ಗಿಲ್ಟ್.
ಹ್ಞೂ ಹ್ಞೂ ಹ್ಞೂ
ಗಿಲ್ಟ್ ಎಲ್ಲಿವರೆಗಿದೆ ಗಿಲ್ಟ್ ಅಂದರೆ, ಈ ಅಭಿಮನ್ಯುವನ್ನು ಕಳಿಸಿದಲ್ಲಿಂದ ಗಿಲ್ಟ್ ಇದೆ. ಈಗ ಅಭಿಮನ್ಯುವನ್ ಕರೆದು ಒಳಗೆ ಯಾರಿಗೂ ಹೋಗೋಕ್ಕಾಗಲ್ಲ, ನಿಂಗಾಗತ್ತಲ್ಲ ನೀನು ಹೋಗು ಅಂತ ಹೇಳಿ ಕಳಿಸಿದ್ದು ಇವನೇನೆ. ಆಮೇಲೆ ಅಭಿಮನ್ಯುವಿಗೆ ಹೊರಗೆ ಬರೋದು ಗೊತ್ತಿಲ್ಲ ಅನ್ನೋದು ಇವನಿಗೆ ಗೊತ್ತಿದೆ, ಮತ್ತು ಅವನು ಹೇಳ್ತಾನೆ ನಾನು ಹೋಗ್ತೀನಿ ಆದ್ರೆ ಹೊರಗೆ ಬರೋದು ಗೊತ್ತಿಲ್ಲ ಅಂದಾಗ ಯೋಚನೆ ಮಾಡಬೇಡ, ನಿನ್ನ ಜೊತೆ ನಾವು ಒಳಗೆ ನುಗ್ಬಿಡ್ತೀವಿ, ಏನಾಗಲ್ಲ ಅಂತ ಇವನು ಹೇಳಿದ್ದಾನೆ. ಹಾಗಾಗಿ ಈಗ ಅಭಿಮನ್ಯುವಿನ ಬಲಿ ಕೊಟ್ಟೆ ಅನ್ನುವ ಗಿಲ್ಟ್ ಯುಧಿಷ್ಠಿರನಿಗೆ ಒಳಗಡೆ ಇದ್ದೇ ಇದೆ. ಅದರಿಂದಾಗಿ ಅರ್ಜುನನ ಪ್ರತಿಜ್ಞೆ. ಈಗ ಅರ್ಜುನನ್ನು ಬಲಿ ಕೊಟ್ನ, ಅರ್ಜುನ್ ಹುಡ್ಕೋದಕ್ಕೆ ಅಂತ ಕಳಿಸಿದ satyaki ಯನ್ನು ಬಲಿ ಕೊಟ್ನ ಅನ್ನೋದಿದೆಯಲ್ಲ, ಅದು ಅವನನ್ನು ಬಹಳ ಹೆದರಿಸ್ತಾ ಇದೆ. ಅಂದರೆ ಗಿಲ್ಟ್ ಅನ್ನೋದು ಏನು ಕೆಲಸ ಮಾಡುತ್ತೆ ಅಂತ, ಅದರದ್ದು ವಾಸ್ತವವನ್ನು ಅರ್ಥ ಮಾಡಿಸೋದಿಲ್ಲ ಅಂತ. ಈ ಥರದೊಂದು ಆತಂಕ ಬಂದುಬಿಟ್ರೆ, ಆತಂಕ ಅನ್ನೋದು ಬಹಳ ದೊಡ್ಡ ಮನೋವ್ಯಾಧಿ ಅದು.
ಹ್ಞೂ
ಏನೋ ಸುದೈವಶಾತ್ ನಾವು ಅದನ್ನು ಇತ್ತೀಚೆಗೆ ಗುರುತಿಸಿದ್ದೀವಿ, ಆದರೆ ಜನಸಾಮಾನ್ಯರು ಅದನ್ನು ಗುರುತಿಸ್ಕೊಳ್ತಾ ಇಲ್ಲ. ನಮಗಲ್ಲೊಂದು ಭ್ರಮೆ ಇದೆಯಲ್ಲ, ಅದನ್ನು ಅದನ್ನೆಲ್ಲ ಈಗ ಮನೋವೈದ್ಯರ ಹತ್ರ ಇದನ್ನೆಲ್ಲ ಇದ್ರ ಬಗ್ಗೆ ಎಲ್ಲ ಹೋಗೋದು ಅಂದರೆ ಇನ್ನೂ ಹೋಗಿಲ್ಲ ನಮಗೆ. ನನಗೇನು ಹುಚ್ಚಿಡ್ದಿದ್ಯಾ ಅಂತ ಕೇಳೋ ಪ್ರವೃತ್ತಿ ಹೋಗಲಿಲ್ಲ, ಕಡಿಮೆ ಆಗಿದ್ರು.
ಓಕೆ
ಆ್ಯಕ್ಚುಲಿ ಈ ಆತಂಕನೇ ತುಂಬ ಇದು ಮಾಡಿಬಿಡತ್ತೆ, ಭ್ರಮೆ ಹುಟ್ಟಿಸತ್ತೆ, ಏನೋ ಆಗ್ಬಿಟ್ಟಿದೆ ನನ್ನ ಹಿಂಬ ಹಿಂದೆ ಅಂತ ಅನ್ಸತ್ತೆ,
ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ ಏನೋ ಆಗ್ಬಿಟ್ಟಿದೆ ಅಥವಾ ಏನೋ ಆಗ್ಬಿಡುತ್ತೆ.
ಏನೋ ಆಗ್ಬಿಡತ್ತೆ,
ಇಂಗ್ಲೀಷಲ್ಲಿ ಅದಕ್ಕೆ ಕರೆಕ್ಟಾಗಿ ವರ್ಡ್ ಅಂದರೆ ಆಂಗ್ಸೈಟಿ.
ಆಂಗ್ಸೈಟಿ.
ಹ್ಞೂ
ಆಂಗ್ಸೈಟಿ ಅಂದರೆ ಏನೋ ಆಗ್ತಾ ಇದೆ, ಏನೋ ಆಗ್ತಾ ಇದೆ, ನನ್ನ ಮುಂದೆ ಏನೋ ಬರುತ್ತೆ, ಮುಂದೇನೋ ಆಗ್ಬಿಡತ್ತೆ ನನಗೆ ಅಂತ ತುಂಬ ಅನ್ನಿಸ್ತಾ ಇರುತ್ತೆ. ಅದನ್ನು ಅದೊಂದು ಅದೊಂದು ಮನೋವೈಕಲ್ಯ ಅಂತ ಗುರುಸ್ಕೊಳ್ಳಲ್ಲ ನಾವುಗಳು. ಎಷ್ಟೋ ಜನ ನನಗೇನೋ ಒಂದು ಇದು ಸಿಕ್ಸ್ ಸೆನ್ಸು ಅದು ಹೇಳ್ತಾ ಇದೆ ಅಂತೆಲ್ಲ ಅಂದ್ಕೊಂಡ್ಬಿಡ್ತಾರೆ ಆಂಗ್ಸೈಟಿಗೆ.
ಕರೆಕ್ಟ್. ಹ್ಞೂ
ನನಗೆ ಮುಂದೇನೋ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ, ನನ್ನ ಒಳಗಡೆಯಿಂದ ಒಂದು ಫೀಲ್ ಬರ್ತಾ ಇದೆ ಅಂತೆಲ್ಲ ಅನ್ಕೊಂಡು ಎಂಥದ್ದು ಆಗಿರೋದಿಲ್ಲ, ಏನು ಅಂದರೆ ಏನೂ ಆಗಿರೋದಿಲ್ಲ. ಹಾಗಾಗಿ ಆಂಗ್ಸೈಟಿ ಅನ್ನೋದು ಈ ಒಂದು ತುಂಬ ವ್ಯಾಪಕವಾಗಿರುವಂಥ ಒಂದು ಮನೋವೈಕ್ಲವ್ಯ ಇದು. ವಿದ್ಯಾರ್ಥಿಗಳಿಗಿರುತ್ತೆ.
ಹೌದು.
ನನಗೆ ನನಗೆ ಮರ್ತೇ ಹೋಗುತ್ತೆ, ಗೊತ್ತಿದೆ ನನಗೆ, ನಾನು ಎಕ್ಸಾಮ್ ಹಾಲಿಗೆ ಹೋದ ಕೂಡಲೇ ನಂಗೆ ಮರ್ತೋಗುತ್ತೆ, ನಾನು ಈ ಸಲ ಪಾಸಾಗಲ್ಲ, ನಂಗೆ ಸ್ಕೋರ್ ಮಾಡೋಕ್ಕಾಗಲ್ಲ ಅಂತಲೇ ತಲೆಯಲ್ಲಿ ಕೂತು ಬಿಟ್ಟಿರತ್ತೆ. ಅಲ್ಲಿ ಇಲ್ಲಿ ಕಾಣಿಸ್ತಾ ಇದೆ ಅದು.
ಹ್ಞೂ ಹ್ಞೂ ಬಟ್ ಇದು ಸಿಚುವೇಶನಲ್, ಅಂದರೆ ಹ್ಞೂ ಒಂದು ಕಾರಣ ಇದೆ.
ಯಾಕೆಂದರೆ ಸಿಚುವೇಶನಲ್ಲಿ ಒಂದು ಕಾರಣ ಇದೆ ಅದಕ್ಕೆ. ಹ್ಞೂ ಇರಲಿಲ್ಲ ಇರಲಿಲ್ಲ
ಮತ್ತು ಧರ್ಮರಾಜ ಈ ಥರ ಇರಲಿಲ್ಲ, ಭೀಮನು ಹೇಳಿದ ಹಾಗೆ ಎಲ್ಲವನ್ನು ಎದುರಿಸಿರುವಂಥ ವ್ಯಕ್ತಿಗೆ ಇವತ್ತು ಮಾತ್ರ ಈ ಥರ ಆಗಿದೆ because of ಅವನ ಗಿಲ್ಟ್ ಕಾನ್ಷಿಯಸ್. ಹ್ಞೂ ಹ್ಞೂ
ಗಿಲ್ಟ್ ಗಿಲ್ಟು ಗಿಲ್ಟ್ ಅಷ್ಟು ಮಾಡಿಸಿದೆ ಅಂತ. ಉಳು ಉಳಿದಂತೆ ಹೊರಗಡೆ ಆಗುವಾಗ ಏನೂ ಇಲ್ಲದೇನೋ ಆಗುತ್ತೆ, ಲಾಜಿಕ್ ಇಲ್ಲದೇನೋ ಆಗುತ್ತೆ, ಬಟ್ ಇಲ್ಲಿ ಆ ಗಿಲ್ಟ್ ಆ ಕೆಲಸ ಮಾಡಿಸಿದೆ ಅಂತ. ಅದರ ಜೊತೆಗೆ ಅರ್ಜುನನ ಏನಾಗಿದೆ ಅಂತ ಸಮಾಚಾರ ತಿಳಿಸ್ಬೇಕು ಅಂತ ನಾನು satyaki ಯನ್ನು ಕಳಿಸಿದರೆ ಅವನ ಸುದ್ದಿನೂ ಇಲ್ಲ ಅಂತ, ಅವನ ಸುದ್ದಿನೂ ಇಲ್ಲ ಅಂತ. ತಸ್ಯ ಲಕ್ಷ್ಮ ನಪಶ್ಯಾಮಿ, ಅವನಿಗೇನಾಯ್ತು ಅಂತ ಗೊತ್ತಾಗ್ತಾ ಇಲ್ಲ. ತೇನ ವಿಂದಾಮಿ ಕಶ್ಮಲಂ ಅಂತ, ಅದಕ್ಕಾಗಿ ನನ್ನ ಮನಸ್ಸಲ್ಲಿ ಈ ಕಶ್ಮಲ ಇದೆ ಅಂತ.
ಸೊ ಅದು ಆ್ಯಕ್ಚುಲಿ ವರ್ಡ್ ಕಶ್ಮಲ, ಕಲ್ಮಶ ಅಲ್ಲ.
ಆಗ ಎರಡೂ ಇದೆ,
ಎರಡೂ ಇದೆಯಾ? ಓಕೆ, ಎರಡು ಬೇರೆ ಬೇರೆನಾ?
ಕಶ್ಮಲ ಕಲ್ಮಶ ಎರಡೂ ಬಳಸ್ತಾರೆ. ಏನಿಲ್ಲ, ಅರ್ಥ ಸೇ ಆಲ್ಮೋಸ್ಟ್ ಆಲ್ ಒಂದೇ ಥರನೇ.
ಸೇಮ್. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಕಶ್ಮಲ ಅನ್ನೋದನ್ನು ನಾವೀಗ ಕೊಳೆ, ಕಶ್ಮಲ, ಕಲ್ಮಶ ಅನ್ನೋದನ್ನು ಕೊಳೆ ಅಂತ ಅಷ್ಟಕ್ಕೆ ಬಳಸ್ತೀವಲ್ಲ, ಇಲ್ಲಿ ಮನಸ್ಸಿನ ಇದಕ್ಕೂ ಅದನ್ನೇ ಬಳಸ್ತಾ ಇದ್ದಾರೆ. ಅಂದರೆ ಮೋಹಕ್ಕೊಳಗಾದ, ಒಂಥರ ವಿಚಲಿತನಾದ ಅನ್ನೋದಕ್ಕೆ, ಅಂದರೆ ಆಂಗ್ಸೈಟಿಗೆ ಇಲ್ಲಿ ಕಶ್ಮಲ ಅಂತ ಬಳಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಹೇಳ್ತಾನೆ, ನೀನು ಹೋಗು, ಅರ್ಜುನ ಮತ್ತು satyaki ಇರುವವರು ಇರುವಲ್ಲಿ ಹೋಗು, ನಿನಗಿದು ಕರ್ತವ್ಯ ಅಂತ ಅನ್ನಿಸಿದರೆ, ಅಂದರೆ ಇದನ್ನು ನೀನು ಮಾಡಬೇಕು, ನಾನು ಹೋಗೋ ಹೋಗಬೇಕು ಅಂತ ನನ್ನ ಅಪೇಕ್ಷೆ, ನಿನಗಿದು ಮಾಡ್ಬೋದು ಅಂತ ಅನಿಸಿದರೆ ಇದನ್ನು ಮಾಡು ಅಂತ ಹೇಳ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅದು ಎಷ್ಟು ಅವನಿಗೆ ಅಂದರೆ ಅವ್ರಿಗೆ ಮಾತೇ ತೆಗೆದಾಕಲ್ಲ ತಮ್ಮಂದ್ರೆ ಯಾವಾಗಲೂ. ಆದರೂ ಹೇಳ್ತಾನೆ, ನಾನು ಹಿರಿಯ ಅಣ್ಣ, ನನ್ನ ಮಾತು ಕೇಳೋದಾದರೂ ಹೋಗು, ವಚನಮ್ಮ ಧರ್ಮಜ್ಞ ಜ್ಯೇಷ್ಠೋಭ್ರಾತ ಭವಾಮಿತೆ, ಹಿರಿಯಣ್ಣನಾಗಿ ಹೇಳ್ತಾ ಇದ್ದೇನೆ ಹೋಗು ಅಂತೆಲ್ಲ ಹೇಳ್ತಾನೆ.
ಹ್ಞೂ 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 ಅವ್ನಿಗೆ ಯಾಕಂಗಂದ್ರೆ ನಾನು ಅವರಿಬ್ಬರನ್ನು ಕಳಿಸಿ ಅವ್ರನ್ನ ತೊಂದರೆಗೀಡು ಮಾಡಿರ್ಬೋದು, ನಿನ್ನನ್ನು ನಾನು ಹೋಗುವಂತ ಅಪ್ಪಣೆ ಮಾಡಿ ನಿನ್ನನ್ನು ತೊಂದರೆಗೆ ಈಡು ಮಾಡಬಹುದು ಸಾ ಸಾಧ್ಯತೆ ಇದೆ.
ಅದು
ಹೀಗಾಗಿ ನಾನು <laughs> ಅದು ಎಮೋಷ್ನಲ್ ಅಲ್ಲಿ.
ಅದು ಅದು ಹೌದು.
ಸೊ
ಭೀಮ ಹೇಳ್ತಾನೆ ಅದಕ್ಕೆ, ಅಲ್ಲ, ಕೃಷ್ಣ ಸಾರಥ್ಯ ವಹಿಸಿರುವ ಅರ್ಜುನನ ರಥ ಬ್ರಹ್ಮ, ಶಿವ, ಇಂದ್ರ, ವರುಣ ಇಂಥವರು ಎದುರಾಗಿ ನಿಂತರು ಏನೂ ಆಗೋದಿಲ್ಲ ಅಂಥವರು ಅವರು ಅಂಥ ರಥದಲ್ಲಿ ಹತ್ತಿ ಹೋಗಿದ್ದಾರೆ, ರಥವೇ ಅಂಥದ್ದು ಅಂತ.
ಅಂಥದ್ದು. ಮತ್ತು ಅವರೆಲ್ಲ ಬಳಸಿದ ರಥ ಇದು ಅಂತ. ಈಗ ಅರ್ಜುನನ ಹತ್ರ ಇರೋ ರಥ ಇದೆಯಲ್ಲ, ಅದು ಒಂದು ಕಾಲದಲ್ಲಿ ಬ್ರಹ್ಮ ಬಳಸಿದ ರಥ, ಒಂದು ಕಾಲದಲ್ಲಿ ಶಿವ ಬಳಸಿದ ರಥ, ಒಂದು ಕಾಲದಲ್ಲಿ ಇಂದ್ರ ಬಳಸಿದ ರಥ, ಒಂದು ಕಾಲದಲ್ಲಿ ವರುಣ ಬಳಸಿದ ರಥ. ಇವರೆಲ್ಲ ಬೇರೆ ಬೇರೆ ಕಾರಣ ಸಂದರ್ಭಗಳಲ್ಲಿ ಯುದ್ಧಗಳಲ್ಲಿ ಆ ರಥವನ್ನು ಬಳಸಿದ್ದಾರೆ ಅವರೆಲ್ಲ.
ಹ್ಞೂ
ಆ ಆ ರಥ ಅರ್ಜುನನ ಹತ್ರ ಈಗ ಇರೋದದು. ಕುರುಕ್ಷೇತ್ರ ಮುಗಿದ್ಮೇಲೆ ರಥ ಹೋಗ್ಬಿಡತ್ತೆ.
ಹೌದಾ?
ಹಾ, ಹಾಗಾಗಿ ಆ ರಥನೇ ಏನೂ ಮಾಡೋದಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಅವರಿಗೆಲ್ಲಿಂದ ಭಯ ಬರುತ್ತೆ? ಆ ರಥದಲ್ಲಿ ಇದ್ದಾರೆ ಅಂದರೆ ಅವರು ಭಯ ಪಡೋದಕ್ಕೆ ಇದೇ ಇಲ್ಲ. ಆದರೆ ನಿನ್ನ ಆಜ್ಞೆಯನ್ನು ನಾನು ನೆರವೇರಿಸ್ತೀನಿ, ತಲೆ ಮೇಲೆ ಹೊತ್ತು ನಡೆಸ್ತೀನಿ. ನನ್ನ ಆಜ್ಞಾ ಅಂತೂ ಶಿರಸಾ ಬಿಭ್ರತ್ ಅಂತ, ತಲೆ ಮೇಲೆ ಹೊತ್ತು ನಡೆಸ್ತೀನಿ, ನೀನು ಯೋಚನೆ ಮಾಡಬೇಡ, ಚಿಂತೆ ಮಾಡಬೇಡ. ಹಾಗಾಗಿ ಅಲ್ಲಿ ಹೋಗಿ ಅವರಿಗೇನಾಗಿದೆ ಅಂತ ನಾನು ಗೊತ್ತು ಮಾಡ್ತೀನಿ ಅಂತ ಹೇಳ್ತಾನೆ. ಭೀಮನ ಇದು ಎಷ್ಟು ಚೆನ್ನಾಗಿದೆ ಅಂದರೆ ಅವನಿಗೆ ಕ್ಲಾರಿಟಿ ಇದೆ, ಸ್ಪಷ್ಟತೆ ಇದೆ. ಹಾಗಂತ ಅದನ್ನೇ ಉದ್ದ ಭಾಷಣ ಮಾಡಿ ಇವನನ್ನು ಕನ್ವಿನ್ಸ್ ಮಾಡೋಕ್ಕೆ ಹೋಗ್ತಾ ಇಲ್ಲ ಅವನು.
ಹೌದು,
ಅರ್ಜುನ ಅಂತವನು, ಅವನಿಗೆ ಅಂಥ ಸಾಮರ್ಥ್ಯ ಇದೆ, ಅವತ್ತಿದ್ದ ಗೆದ್ದ ಇವತ್ತಿದ್ದ ಗೆದ್ದ, ಕೃಷ್ಣ ಇದ್ದಾನೆ ಅಂತ ಯಾವ ಕಥೆನೂ ಹೇಳ್ತಾ ಇಲ್ಲ ಅವನು ಉದ್ದಕ್ಕೆ. ಅಂದರೆ ಅವನಿಗೆ ಗೊತ್ತು ಈ ಯಾವ ಮಾತುಗಳು ಯುಧಿಷ್ಠಿರನ್ನು ಇವತ್ತು ಸಮಾಧಾನ ಪಡಿಸೋದಿಲ್ಲ ಅಂತ. ಇದಿಷ್ಟು ಗೊತ್ತಿಲ್ಲದೆ ಇರೋನಲ್ವಲ್ಲ ಅವನು. ಅದಕ್ಕೆ ಅವನೇನಂದರೆ ಆ ಭರವಸೆಯನ್ನು ಹೇಳೋದು ಹೇಳಿದಾನೆ, ನಾನು ಹೊರಡ್ತೀನಿ ಅಂತ ಹೇಳಿಬಿಡ್ತಾನೆ ಅಂತ. ಹಾಗೆ ಭೀಮ ಬಹಳ ವಿಶಿಷ್ಟವಾಗಿ ಕಾಣಿಸೋದು ಇಂಥದ್ದಕ್ಕೆ ಅಂತ. ಟಕ್ಕಂತ ನಿರ್ಣಯ ಅವನದ್ದು, ತಕ್ಷಣ ನಿರ್ಣಯ ತಗೋತಾನೆ.
ನಿರ್ಣಯ ತಗೋತಾನೆ. ಹೌದು.
ಏನು ಮಾಡ್ಬೇಕು ಏನೋ ಒಂದು ಮಾಡ್ತಾನೆ ಅವನು, ಕೂಡಲೇ ಮಾಡ್ತಾನೆ. ಈಗ ದ್ರೌಪದಿಯ ಹಲವು ಸಂದರ್ಭಗಳಲ್ಲಿ ಎಲ್ಲ ಅವನು ಹಾಗೇನೆ ಆ ಆ ಕ್ಷಣಕ್ಕೆ ಒಂದು ನಿರ್ಣಯ ತಗೊಂಡು ಅದನ್ನು ಈಡೇರಿಸೋದಕ್ಕೆ ಹೊರಟು ಬಿಡ್ತಾನೆ ಅಂತ.
ಹ್ಞೂ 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 ಅವನ ಯಾ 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 ಸೊ ನಂಗೆ ನೀವು ಹೇಳಿದಾಗ ಅಂದರೆ ಇದು ನಾವು ಸೌಗಂಧಿಕ ವಸ್ತ್ರಾಪ ಪುಷ್ಪಹರಣ ಆ ಒಂದು ಪಾಠ ನಮಗೆ ಒಂಬತ್ತನೇ ಕ್ಲಾಸಲ್ಲಿ ಇತ್ತು ಅನ್ಸುತ್ತೆ.
ಹಾಗೆ ಚೆನ್ನಾಗಿದೆ ಅವನ ನಡೆ. ಪುಷ್ಪಹರಣ. ಹಾಂ,
ಸೊ ಅದೇ ನನ್ಗೆ ಬರುತ್ತೆ. ಏನು ಬ್ಯೂಟಿಫುಲ್ ಪಾಠ ಇತ್ತು, ಎಷ್ಟು ಚೆನ್ನಾಗಿತ್ತು.
ಹೌದು ಹೌದು. ಆ ಸೌಗಂಧಿಕ ಪುಷ್ಪಹರಣ ಕನ್ನಡದಲ್ಲಿ ತುಂಬ ಚೆನ್ನಾಗೂ ಬರೆದಿದ್ರು ಅದನ್ನು.
ಹ್ಞೂ ಹ್ಞೂ ಆಂಜನೇಯನ ಭೇಟಿ ಆಗೋದು, ಹ್ಞೂ ಎಷ್ಟು ಚೆನ್ನಾಗಿತ್ತು ಅಂತಂದರೆ ನಮ್ಮ ಕಣ್ಣಿಗೆ ಕಟ್ಟದಂಗೆ ಅದು ಒಂಥರ ವಿಜುವಲ್ಸ್ ನೋಡ್ದಂಗೆ ನನಗೆ ಅಷ್ಟು ಚೆನ್ನಾಗಿ ನೆನಪಿದೆ.
ಭೀಮ ಅಲ್ಲಿ ಹೋಗೋದು, ಆಂಜನೇಯನ ಭೇಟಿ ಆಗೋದು, ಹೂ ತರೋದು, ಅದೆಲ್ಲ ಭಾಳ ಚೆನ್ನಾಗಿತ್ತು ಆ ಪಾಠ. ಹ್ಞೂ ಹೌದು. ಹ್ಞೂ
ಸೊ ಅದನ್ನು ಒಂದ್ಸಲ ಬೇಕಾದ್ರೆ ಅದನ್ನು ಹೇಳೋಣ ಸರ್ ನಾವು, ಆ ಪ ಒಂದು ಕಥೆನೂ ಕೂಡ ಒಂದ್ಸಲ will ಹೇಳಿದಿವಾ?
ಹೌದು. ಹ್ಞೂ ಹೇಳಿದ್ವಿ, ಲಿಂಕ್ ಇದೆ. ಹೌದು, ಲಿಂಕ್ ಇದೆ.
ಹೌದಾ ಪುನೀತ್, ಈ ಒಂದು ಸರ್ ಹೇಳಿರೋದು ಸೌಗಂಧಿಕ ಪುಷ್ಪ ಹರಣ, ಆ ಒಂದು ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿ, ಕಮ್ಯುನಿಟಿ ಪೇಜಲ್ಲಿ ಹಾಕಿ, ನೋಡದಿರೋರು ಅದನ್ನು ನೋಡಲಿ.
ಹಾಂ, ಹರಣ.
ಓಕೆ.
ಇದನ್ನು ಹೇಳಿದವನು ಯುಧಿಷ್ಠಿರನಿಗೊಂದು ಪ್ರದಕ್ಷಿಣೆ ಬರ್ತಾನೆ. ಪ್ರದಕ್ಷಿಣೆ ಬಂದು ಭೀಮ ಹೊರಟು ಬಿಡ್ತಾನೆ. ಆದರೆ ಹೊರಡುವಾಗ ದೃಷ್ಟದ್ಯುಮ್ನನ ಕರೆದು ಮತ್ತೆ ಮತ್ತೆ ಹೇಳ್ತಾನೆ ಆ ಮಾತನ್ನು. ಏನು ಅಂತ ಅಂದರೆ, ನಿನಗೆ ಗೊತ್ತಿದೆ, ಅಣ್ಣನನ್ನು ಹೇಗಾದರೂ ಮಾಡಿ ಬಂಧಿಸಬೇಕು ಅಂತ ದ್ರೋಣರು ಹೊರಟಿದ್ದಾರೆ, ನಾನಿಲ್ಲಿರೋದಕ್ಕೆ ಸಾಧ್ಯವೇ ಇಲ್ಲ. ಅಣ್ಣ ಹೊರಡಬೇಕು ಅಂತ ಹೇಳಿದ, ನಾನು ಹೊರಡಬೇಕಾಗಿದೆ, ಅಣ್ಣನ ರಕ್ಷಣೆಯ ಹೊಣೆ ನಿನ್ನದು ಅಂತ.
ನೀನು ನೋಡ್ಕೊಳ್ಬೇಕು ಅಂತ. ಅದು ಸಣ್ಣದಲ್ಲ, ಅದು ಯುಧಿಷ್ಠಿರನ ರಕ್ಷಣೆ ಮಾಡೋದು ಅಂದರೆ ಕಾರ್ಯ ಆತ್ಯಂತಿಕಂ ಹಿನಃ, ಇದು ಬಹಳ ಮುಖ್ಯವಾದ ಕೆಲಸ ಮತ್ತು ಸುಲಭದ್ದು ಅಲ್ಲ ದ್ರೋಣರಿಂದ ಉಳ್ಕೊಳ್ಳೋದು ಅನ್ನೋದು. ಹಾಗಾಗಿ ನೀನು ರಕ್ಷಿಸಬೇಕು ಅಂತ ಹೇಳಿ ನಾನು ಆ ಕಡೆ ಹೋಗ್ತೇನೆ ಅಂತ ಹೊರಡ್ತಾನೆ ಅವನು. ಧೃಷ್ಟದ್ಯುಮ್ನ ಅವನಿಗೆ ಭರವಸೆ ಕೊಡ್ತಾನೆ, ನೀನೇನು ಯೋಚನೆ ಮಾಡಬೇಡ, ಇಲ್ಲಿಯ ಬಗ್ಗೆ ಏನೂ ಚಿಂತೆ ಮಾಡದೆ ನೀನು ಹೋಗು, ನನ್ನನ್ನು ಕೊಲ್ಲದೆ ದ್ರೋಣರಿಗೆ ಯುಧಿಷ್ಠಿರನನ್ನು ಬಂಧಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಧೃಷ್ಟದ್ಯುಮ್ನ ಹೇಳ್ತಾನೆ. ನಾಹತ್ವ ಸಮರೇ ದ್ರೋಣೋ ಧೃಷ್ಟದ್ಯುಮ್ನಂ ಕಥಂಚನ ನಿಗ್ರಹಂ ಧರ್ಮರಾಜಶ್ಚ ಪ್ರಕರಿಷ್ಯತಿ ಸಂಯೋಗೆ ಅಂತ. ಧೃಷ್ಟದ್ಯುಮ್ನನನ್ನು ಸಂಹರಿಸದೆ ಯುಧಿಷ್ಠಿರನನ್ನು ಅವರು ಹಿಡಿಯೋದಕ್ಕಾಗೋದಿಲ್ಲ ಅಂತ. ಅಂದರೆ ನನ್ನ ಪ್ರಾಣವನ್ನು ಕೊಟ್ಟು ಅವನನ್ನು ರಕ್ಷಿಸ್ತೀನಿ ಅನ್ನುವ ಮಾತು ಬರುತ್ತೆ. ಆ ಹೀ ಇವನಿಗೆ ಒಪ್ಪಿಸಿ ಭೀಮ ಆ ಭರವಸೆ ಮೇಲೆ ಹೊರಡಕ್ಕೆ ಹೋಗ್ತಾನೆ. ಅಣ್ಣನಿಗೆ ಇನ್ನೊಂದ್ಸಲ ನಮಸ್ಕಾರ ಮಾಡ್ತಾನೆ, ಅವನನ್ನು ಆಲಿಂಗನ ಮಾಡ್ಕೋತಾನೆ. ಅವನೊಂದು ಭಾಳ ಎಮೋಷನಲ್ ಆಗ್ಬಿಟ್ಟಿರ್ತಾನೆ ಯುಧಿಷ್ಠಿರ. ಹಾಗಾಗಿ ಅವನು ಕಣ್ಣೀರು ತುಂಬಿ ಇವನನ್ನು ಬೀಳ್ಕೊಡ್ತಾನೆ.
ಈ ಪ್ರದಕ್ಷಿಣೆ ಮಾಡೋದು ಏನು ಸರ್ ಇದು ಆ್ಯಕ್ಚುಲಿ ಏನಿದೆ?
ಆ ಪ್ರದಕ್ಷಿಣೆ ಅನ್ನೋದು ಅದು ಗೌರವ ಅದು. ಹಾಗಾಗಿ ದೇವರಿಗೆ ಎಲ್ಲ ಕಡೆಗೂ ಅದಿರುತ್ತೆ. ಆ ಪ್ರದಕ್ಷಿಣೆ ಗೌರವ ಅಂತ ಮಾತ್ರ ಅರ್ಥ ಅಲ್ಲ, ಅದಕ್ಕೆ ವಿಶಿಷ್ಟವಾದ ಇದು ಇದೆ, ಕಾರಣಗಳು ಇದೆ, ಆಧ್ಯಾತ್ಮಿಕ ಕಾರಣಗಳು ಇವೆ. ಹಾಗೆ ಸುತ್ತು ಬರೋದು ಅನ್ನೋದು ಅಲ್ಲಿಯ ಒಂದು ಧರ್ಮವನ್ನು ಇವರಿಗೆ ತಲುಪುವಂತೆ ಮಾಡುತ್ತೆ ಅಂತ. ಅಲ್ಲಿ ಅಲ್ಲಿ ಅಲ್ಲಿರುವ ಯಾವುದೋ ಶಕ್ತಿಯನ್ನು, ಕೃಪೆಯನ್ನು, ಅನುಗ್ರಹ ಹರಿಯುವಂತೆ ಮಾಡುತ್ತೆ ಅದು ಅಂತ.
ಹ್ಞೂ ಹ್ಞೂ
ಹಾಗಾಗಿ ಪ್ರದಕ್ಷಿಣೆ ಅಪ್ರದಕ್ಷಿಣೆ ಅಂತ ಎರಡಿದೆ.
ಹ್ಞೂ ಹ್ಞೂ
ದೇವತೆಗಳಿಗೆ ಅಂತಾದರೆ ಪ್ರದಕ್ಷಿಣೆ, ಪಿತೃಗಳಿಗೆ ಅಂತಾದರೆ ಅಪ್ರದಕ್ಷಿಣೆ ಅಂತ ಇದೆ. ಈ ಪಿತೃ ಕಾರ್ಯಗಳೆಲ್ಲ ಬಂದಾಗ ಶ್ರಾದ್ದಾದಿಗಳು ಅಥವಾ ಅಂತ್ಯಕ್ರಿಯೆಗಳಿಗೆ ಸಂಬಂಧಪಟ್ಟ ಇವುಗಳೆಲ್ಲ ಬಂದಾಗ ಹೀಗೆ ಬರ್ತಾರೆ, ಇದಾದಾಗ ಹೀಗೆ ಬರ್ತಾರೆ ಪ್ರದಕ್ಷಿಣೆ.
ಓಕೆ. ಓಹೋ ಓಹೋ ನಾನು ದೇವ್ರಿಗೆ ಮಾಡೋದು ಮಾತ್ರ ನೋಡಿದ್ದೀನಿ, ನಾನು ಮನುಷ್ಯರಿಗೆ ಮಾಡೋದಂತೂ ನಾವು ನೋಡಿಲ್ಲ.
ಮನುಷ್ಯರಿಗೆ ಇತ್ತೀಚೆಗೆ ಕಡಿಮೆ, ನಮ್ಮಲ್ಲಿ ಈಗ ಮಾಡೋದೇ ಇಲ್ಲ, ಮನುಷ್ಯರಿಗೆ ಪ್ರದಕ್ಷಿಣೆ ಮಾಡೋದೇ ಇಲ್ಲ.
ಹ್ಞೂ ಹ್ಞೂ
ಒಂದ್ಸಲ ಶವದ ಶವಕ್ಕೆ ಮಾತ್ರ ಮಾಡ್ತಾರೆ, ಶವ ಇದ್ದಾಗ ಒಂದ್ಸಲ ಹೀಗೆ ಹೋಗಿ ಬರ್ತಾರೆ.
ಹ್ಞೂ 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 ಹ್ಞೂ
ಈಗ ಅದು ಪ್ರದಕ್ಷಿಣೆ ಅಪ್ರದಕ್ಷಿಣೆ ಗಮನಿಸೋದಿಲ್ಲ, ಶವ ಇದ್ದಾಗ ಪ್ರದಕ್ಷಿಣೆನೇ ಬರ್ತಾರೆ. ಸಾಧಾರಣ ನಾವೀಗ ಅದು ಅದು ಜನರಲ್ ಆಗಿದೆ. ಈ ದೊಡ್ಡವರು ಎಲ್ಲ ಪ್ರಸಿದ್ಧರು ಸತ್ತಾಗೆಲ್ಲ ಒಂದು ಸುತ್ತು ಬರ್ತಾರೆ ನೋಡಿ, ಸುತ್ತು ಬರೋ ಥರ ಇರುತ್ತೆ. ಆದರೆ ಜೀವಂತ ಇರುವಾಗ ಪ್ರದಕ್ಷಿಣೆ ಮಾಡೋದು ಬಿಟ್ಟು ಹೋಗಿದೆ, ಬಟ್ ಹಿಂದೆ ಇತ್ತು ಅದು. ದೊಡ್ಡವರಿಗೆ ಅಂತಲ್ಲ, ಸಣ್ಣವ್ರು ಕಳಿಸ್ಕೊಳ್ಳುವಾಗೂ ಕಳಿಸ್ಕೊಡುವಾಗಲೂ ಪ್ರದಕ್ಷಿಣೆ ಬಂದು ಕಳಿಸ್ಕೊಡ್ತಾ ಇರೋದು ಎಲ್ಲ ಇತ್ತು.
ಓಹೋ ಹೋ ಓಕೆ.
ಪ್ರದಕ್ಷಿಣಾಕಾರವಾಗಿ ಸುತ್ತುವರೆದು ಬಂದು ಕಳಿಸ್ಕೊಡೋದು, ಮಂಗಲ ಆಗತ್ತೆ ಅವರಿಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ಇಷ್ಟಾಗಿ ಭೀಮ ಹೊರಡ್ತಾನಲ್ಲ, ಭೀಮ ಹೊರಡಬೇಕು ಸಿದ್ಧನಾಗಿ. ಯಾಕೆಂದ್ರೆ ರಥವನ್ನು ಇನ್ನೂ ಸ್ವಲ್ಪ ಸಿದ್ಧಪಡಿಸ್ಕೊಳ್ಬೇಕು. ಒಂದೇ ರಥ ಹೋಗ್ತಾ ಇರುವಾಗ ಆಯುಧಗಳು, ಆಮೇಲೆ ಬೇರೆ ಬೇರೆ ಯುದ್ಧ ಸಾಮಗ್ರಿಗಳು ಹೆಚ್ಚು ಬೇಕು, ತುಂಬಿಸ್ಕೊಂಡು ಹೊರಡ್ತಾ ಇರುವಾಗ ಮತ್ತೆ ಪಾಂಚಜನ್ಯದ ಘೋಷ ಕೇಳಿಸುತ್ತೆ. ಮತ್ತೆ ಇವನು ಯುಧಿಷ್ಠಿರ ಮತ್ತೆ ಕರೆದು ಹೇಳ್ತಾನ ಅವನ್ನ, ನೋಡು ಮತ್ತೆ ಪಾಂಚಜನ್ಯ ಒಂದೇ ಕೇಳ್ತಾ ಇದೆ, ಹಾಗಾಗಿ ನನಗೆ ಅರ್ಥ ನನಗೆ ಸ್ಪಷ್ಟವಾಗಿ ಅನ್ನಿಸ್ತಾ ಇದೆ, ನೂನಂ ವ್ಯಸನ ಮಾಪನ್ನೆ ಸುಮಹತ್ ಸವ್ಯಸಾಚಿನಿ, ಅರ್ಜುನನಿಗೆ ಏನೋ ಆಗೇ ಬಿಟ್ಟಿದೆ ಅಂತಲೇ ನನಗನ್ನಿಸ್ತಾ ಇದೆ ಅಂತ ಅಂತ ಹೇಳಿ ಹೋಗು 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 ಅಂತ ಹೇಳ್ತಾ ಇದ್ನಂತ ಅವನು ಹೊರಡ್ತಾ ಇದ್ದಾಗಲೂ ಗಚ್ಚ ಗಚ್ಚೇತೆ ಪುನರ್ಭೀಮಸೇನಮ ಭಾಷತ ಅಂತ. ಅಷ್ಟು ಅವನಿಗೆ ಗಾಬರಿ ಇದೆ, ಗಡಿಬಿಡಿ ಇದೆ. ಭೀಮ ಶಂಖನಾದ ಮಾಡಿ ಹೊರಡ್ತಾನೆ. ಅವನ ಸಾರಥಿ ವಿಶೋಕ, ಅಶೋಕ ಎರಡೂ ಕರೆದಿದ್ದಾರೆ ಅವನ್ನ. ಅದೇ ನಾವು ಹಿಂದಿನೊಂದು ಎಪಿಸೋಡಲ್ಲಿ ಮಾತಾಡ್ಕೊಂಡಲ್ಲ, ಹೆಸರು ಒಂದಿರತ್ತೆ, ಅದೇ ಅರ್ಥದ ಹೆಸರುಗಳನ್ನು ಹೇಳ್ತಾ ಹೋಗ್ತಾರೆ. ಈ ಅಶೋಕ ಅಂದರೂ ವಿಶೋಕ ಅಂದರೂ ಅರ್ಥ ಒಂದೇ, ಶೋಕ ಇಲ್ಲದೆ ಇರುವವನು ಅಂತ.
ಒಂದೇ. ಹ್ಞೂ
ಹಾಗಾಗಿ ಅದೆರಡನ್ನೂ ಬಳಸ್ತಾ ಹೋಗ್ತಾರೆ, duryodhana ಸುಯೋಧನ ಬಳಸಿದ ಹಾಗೆ. ಭೀಮನ ಹಿಂದೆ ಪಾಂಚಾಲರು ಮತ್ತು ಸೋಮಕರು ಹಿಂಬಾಲಿಸ್ತಾರೆ ಒಂದಿಷ್ಟು ದೂರ. ಆದರೆ ಅವನನ್ನು ಮುಂದೆ ಅವರ ಸೇನೆಯಲ್ಲಿ ತಡೀತಾರೆ. ಯಾರು ಅಂದರೆ ಧೃತರಾಷ್ಟ್ರನ ಮಕ್ಕಳು ತಡೀತಾರೆ. ದುಶ್ಶಲ, ಚಿತ್ರಸೇನ, ಕುಂಡಭೇದಿ, ವಿವಿಂಶತಿ, ದುರ್ಮುಖ, ದುಸ್ಸಹ, ವಿಕರ್ಣ, ಶಲ, ವಿಂದ, ಅನುವಿಂದ, ಸುಮುಖ, ದೀರ್ಘಬಾಹು, ಸುದರ್ಶನ, ವೃಂದಾರಕ, ಸುಹಸ್ತ, ಸುಷೇಣ, ದೀರ್ಘಲೋಚನ, ಅಬ್ ಅಭಯ, ರೌದ್ರಕರ್ಮ, ಸುವರುಮ, ದುರ್ವಿಮೋಚನ, ಇವರುಗಳಿಷ್ಟು ಜನ ಇವನನ್ನು ತಡೀತಾರೆ.
ಓಕೆ.
ಸೈನ್ಯದೊಂದಿಗೆ, ದೊಡ್ಡ ಸೈನ್ಯ ದೊಡ್ಡ ಸೈನ್ಯ ಹಿಂಬಾಲಕರೊಂದಿಗೆ ಭೀಮನನ್ನು ತಡೀತಾರೆ. ಅಸ್ತ್ರಗಳನ್ನು ಪ್ರಯೋಗಿಸಿ ಭೀಮನನ್ನು ತಡೆಯೋದಕ್ಕೆ ಪ್ರಯತ್ನ ಪಡ್ತಾರೆ ಅವರು. ಆದರೆ ಅವನು ಅಲ್ಲಿಂದ ನುಗ್ಗಿ ದ್ರೋಣರ ಸೇನೆ ಅಲ್ಲ ಮೊದಲಿಗಿದ್ದಿದ್ದು, ದ್ರೋಣರ ನೇತೃತ್ವದ ಸೇನೆ.
ಹ್ಞೂ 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 ಹ್ಞೂ
ಅಲ್ಲಿ ಎದುರಿಗೆ ಆ ಗಜಸೈನ್ಯ ಇರುತ್ತೆ. ಗಜಸೈನ್ಯವನ್ನು ಸಂಹಾರ ಆರಂಭಿಸ್ತಾನೆ ಭೀಮ, ಬಾಣಗಳ ಮಳೆಗರೆದು. ಅವನ ಪೆಟ್ಟು ತಿಂದು ಒಂದಿಷ್ಟು ಆನೆಗಳು ಸಾಯ್ತವೆ, ಒಂದಿಷ್ಟು ಆನೆಗಳು ಪೆಟ್ಟು ತಿಂದು ದಿಕ್ಕಾಪಾಲಾಗಿ ಓಡ್ತವೆ. ಹೀಗೆ ನುಗ್ತಾ ಇದ್ದ ಇವನನ್ನ ದ್ರೋಣರು ತಡೀತಾರೆ. ಈಗ ದ್ರೋಣರೇ ಬರ್ತಾರೆ, ಅವನ ಹಣೆಗೆ ಬಾಣ ಬಿಡ್ತಾರೆ ಅವರು.
ಹ್ಞೂ
ಈ ಹಣೆ ಎಲ್ಲ ಇಲ್ಲಿಗೆಲ್ಲ ಬಾಣ ಬಿಡೋದು ಅನ್ನೋದಿಲ್ಲ, ಅಪಾರ ವೇದನೆ ಕೊಡುವಂಥದ್ದು ಅದು ಬೇರೆ ಜಾಗಕ್ಕಿಂತ.
ಹ್ಞೂ ಹ್ಞೂ ಹೌದು.
ಅಲ್ಲಿ ಒಳಗಡೆ ಇದಿರತ್ತಲ್ಲ, ಹಾಗಾಗಿ ಎಲುಬು ಇರೋದ್ರಿಂದ ತುಂಬ ನೋವು ಕೊಡುತ್ತೆ, ಅಲ್ಲಿಗೆ ಬಿಡ್ತಾರೆ ಅವರು,
ಸಾಯೋದು ಅಂದರೆ ಸಾವು ಕೂಡ ಸಂಭವಿಸ್ಬೋದು.
ಸಂಭವಿಸ್ಬೋದು. ಬಿ ದ್ರೋಣರು ತಡೆದವ್ರು ಏನು ಅನ್ಕೋತಾರೆ, ಇವನು ಅರ್ಜುನನಂತರ ವರ್ತಿಸ್ತಾನೆ ಅಂತ ಅನ್ಕೊಳ್ತಾರೆ. ಅರ್ಜುನ ನಮಸ್ಕಾರ ಮಾಡಿ ಒಪ್ಪಿಗೆ ಪಡ್ಕೊಂಡು ಹೋಗಿದ್ನಲ್ಲ, ಅವರು ಹೇಳ್ತಾರೆ ಅವನಿಗೆ, ನಿನಗೆ ಒಳಗೆ ನುಗ್ಗೋದಕ್ಕಾಗೋದಿಲ್ಲ, ನನ್ನನ್ನು ಸೋಲಿಸದೆ ನೀನು ಇಲ್ಲಿ ಒಳಗೆ ನುಗ್ಗೋದಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಇನ್ನು ಕೃಷ್ಣಾರ್ಜುನ ಹೋಗಿದ್ರಲ್ಲ ಅಂತ ಅಂದರೆ ನಾನು ಒಪ್ಪಿಗೆ ಪಡೆದು ಹೋಗಿದ್ರು ಅವರು. ಅನುಮತೆ ಮಮ, ನಾನು ಒಪ್ಪಿಗೆ ಕೊಟ್ಟಿದ್ದೆ, ಅದಕ್ಕೆ ಹಾಗಾಗಿ ಅವ್ರಿಗೆ ಹೋಗೋದಕ್ಕಾಯಿತು, ಇಲ್ಲ ಇಲ್ಲದೇ ಇದ್ದರೆ ಇಲ್ಲಿ ಒಳಗೆ ಹೋಗೋದಕ್ಕಾಗೋದಿಲ್ಲ ಅಂತ ಹೇಳ್ತಾರೆ ದ್ರೋಣರು.
ಹ್ಞೂ ಹ್ಞೂ ಹ್ಞೂ
ಅವನು ನಿರ್ಭಯನಾಗಿ ಅವರಿಗೆ ಉತ್ತರ ಕೊಡ್ತಾನೆ. ಅದು ಹೇಗೆ ಅಂದರೆ ಸಿಟ್ಟು ಮಾಡಿಕೊಂಡು ಕಣ್ಣು ಕೆಂಪು ಮಾಡಿಕೊಂಡು ಉತ್ತರ ಕೊಡ್ತಾನಂತ ಅವರಿಗೆ. ಅದು ಬೈದು ಹೇಳ್ತಾನೆ, ಬ್ರಹ್ಮಬಂಧು ಅಂತ ಕರೀತಾನೆ. ಬ್ರಹ್ಮಬಂಧು ಅಂದರೆ ಬ್ರಾಹ್ಮಣ ಅಂತ ಹೇಳುವಾಗ ಬ್ರಾಹ್ಮಣರಿಗೆ ನೆಂಟರು ನೀನು ಅಂತ ಹೇಳೋದು. ಬ್ರಹ್ಮ ಬಂಧು ಅಂದರೆ ಇದು ಬ್ರಹ್ಮ ಬಂಧು, ಕ್ಷತ್ರ ಬಂಧು ಹೀಗೆಲ್ಲ ಕರೀತಾರೆ ಅದನ್ನ. ಅಂದರೆ ಬ್ರಾಹ್ಮಣರಿಗೆ ನೀನು ನೆಂಟರು ಅಂದರೆ ನೀನು ಆ ಜಾತಿಯಲ್ಲಿ ಹುಟ್ಟಿದೀಯ ಅಷ್ಟೇ, ಆ ಜಾತಿಯ ಇದೇನೂ ಇಲ್ಲ ನಿನಗೆ ಅಂತ. ಎಲ್ಲ ಜಾತಿಗೂ ಹೇಳ್ತಾರೆ, ಬ್ರಾಹ್ಮಣರಿಗೆ ಅಂತ ಮಾತ್ರ ಅಲ್ಲ, ಎಲ್ಲ ವರ್ಣಗಳನ್ನು ಹೇಳುವಾಗಲೂ ಅವನು ನೀನು ಆ ಜಾತಿ ಎಲ್ಲ ಎಲ್ಲ ಜಾತಿಯನ್ನು ಯೋಗ್ಯ ಅಂತಲೇ ಕನ್ಸಿಡರ್ ಮಾಡುತ್ತೆ, ಮೇಲು ಕೀಳು ಅಂತೇನು ಬರಲ್ಲ ಮಹಾಭಾರತದಲ್ಲಿ.
ಹ್ಞೂ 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 ಹ್ಞೂ
ಆ ಜಾತಿಗೊಂದು ಮೌಲ್ಯ ಇರುತ್ತೆ, ಆ ಜಾತಿಗೊಂದು ಗುಣಧರ್ಮ ಇರುತ್ತೆ. ನೀನು ಆ ಜಾತಿಯಲ್ಲಿ ಹುಟ್ಟಿದ್ದಷ್ಟೇ, ಅದೆಲ್ಲ ಏನೂ ಇಲ್ಲ ನಿನ್ನಲ್ಲಿ ಅಂತ ಹೇಳುವಾಗ ಬ್ರಹ್ಮ ಬಂಧು, ಕ್ಷತ್ರ ಬಂಧು ಅಂತ ಹೇಳ್ತಾರೆ.
ಓಹೋ, ನೋಡಿ ಬೈಗುಳ ಕೂಡ ಎಷ್ಟು ಚೆನ್ನಾಗಿದೆ.
ಕರೀತಾನೆ ಬ್ರಹ್ಮ ಬಂಧು ಅಂತ.
<laughs> ಓಕೆ, ಸೊ ಬ್ರಾಹ್ಮಣ, ನೀನು ಬ್ರಾಹ್ಮಣ ಅಷ್ಟೇ ಹುಟ್ಟಿನಿಂದ, ನಿನ್ನ ಹತ್ರ ಅದು ಆ ಕ್ವಾಲಿಟಿಗಳಿಲ್ಲ ಅಂತ.
ಕ್ವಾಲಿಟಿಗಳಿಲ್ಲ ಅಂತ.
ಹ್ಞೂ
ಹಾಗಾಗಿ ಬ್ರಹ್ಮ ಬಂಧು ಅಂತ ಕರೆದು ಹೇಳ್ತಾನೆ ಅವನು, ನಿಮ್ಮ ಅನುಮತಿ ಪಡೆದು ಅರ್ಜುನ ಹೋಗಿದ್ದಲ್ಲ, ಇಂದ್ರನೇ ಎದ್ ನೀವಲ್ಲ, ಇಂದ್ರನೇ ಎದುರು ಬಂದು ಬಿ ನಿಂತ್ರು ಅವನು ನುಗ್ಗಿ ಹೋಗ್ತಾನೆ, ಹಾಗಾಗಿ ನಿಮ್ಮ ಕೃಪೆ ಅಲ್ಲ ಅದು ಅಂತ ಹೇಳ್ತಾನೆ. ಆದರೆ ಅವನು ನಿಮ್ಮನ್ನು ಅಪಾರವಾಗಿ ಗೌರವಿಸ್ತಾನೆ, ಹಾಗಾಗಿ ನಿಮ್ಮನ್ನು ಗೌರವಿಸಿದ. ಆದರೆ ಆ ಗೌರವ, ಅವನು ತೋರಿಸಿದ ಗೌರವ ನಾನು ಕೊಡ್ತೀನಿ ಅಂತ ಅನ್ಕೋಬೇಡಿ. ನಾರ್ಜುನೋಹಂ, ನಾನು ಅರ್ಜುನ ಅಲ್ಲ, ಘೃಣಿ ನಾರ್ಜುನೋಹಂ ಅಂತ. ಅವನಿಗೆ ಕರುಣೆ ಎಲ್ಲ ಹೆಚ್ಚು, ಅನುಕಂಪ ಹೆಚ್ಚು ಅಂತ ಅರ್ಜುನ ನಾನಲ್ಲ. ಭೀಮಸೇನೋಸ್ಮಿ ತೇ ರಿಪುಹು, ನಾನು ಭೀಮ, ನಿಮ್ಮ ಶತ್ರು ನಾನು ಅಂತ ಹೇಳ್ತಾನೆ, ನಿಮ್ಮ ಶತ್ರು ಅಂತ ಹೇಳ್ತಾನೆ.
ಓಹೋ, ಹ್ಞೂ ಹ್ಞೂ
ಅದನ್ನು ಹೇಳಿ ಕಾರಣ ಕೊಡ್ತಾನೆ ಅದಕ್ಕೆ. ಏನು ಅಂತ ಅಂದರೆ, ನಿಮ್ಮನ್ನ ನಾವು ಹೇಗೆ ಭಾವಿಸಿದ್ವಿ ಅಂದರೆ, ಪಿತಾನಸ್ತ್ವಂ ಗುರುರು ಬಂಧುಸ್ತಥಾ ಪುತ್ರಾಹಿತೇ ವಯಂ, ನಿಮ್ಮನ್ನ ತಂದೆ ಅಂತ ಭಾವಿಸಿದ್ವಿ ನಾವು, ಗುರು ಅಂತ ಮಾತ್ರ ಅಲ್ಲ. ನೀವು ಗುರು ಹೌದು, ತಂದೆ ಥರ ನೋಡ್ಕೊಂಡಿದ್ವಿ, ನೀವು ನಮ್ಮನ್ನ ಮಕ್ಕಳ ಥರ ನೋಡ್ಬೇಕಾಗಿತ್ತು. ಆದರೆ ನೀವೇನು ಮಾಡ್ತಾ ಇದ್ದೀರಿ, ಇಲ್ಲಿ ಬಂದು ನಮ್ಮನ್ನ ಶತ್ರು ಅಂತ ಅಂದುಕೊಂಡು ಯುದ್ಧಕ್ಕೆ ನಿಂತಿದ್ದೀರಿ ನೀವು, ಹಾಗಾಗಿ ನಾನು ನಿಮ್ಮ ಶತ್ರುವೇ ಅಂತ. ಅಂದರೆ ಈ ಈ ತರಹ ಮುಖಕ್ಕೂ ಹೊಡೆದಾಗೆ ಸತ್ಯ ಹೇಳೋದಕ್ಕೆ ಅದು ಭೀಮನಿಗೆ ಮಾತ್ರ ಸಾಧ್ಯ.
ಸಾಧ್ಯ, ಹೌದು.
ಅವನೇನು ಅದರಲ್ಲಿ ದಾಕ್ಷಿಣ್ಯ ಮುಲಾಜಿಲ್ಲ, ದಾಕ್ಷಿಣ್ಯ ಮಾಡ್ಕೊಳ್ಳಲ್ಲ.
ಮುಲ ಮುಲಾಜ ಇಲ್ಲ.
ಮತ್ತು ಸತ್ಯನೂ ಅಲ್ವಾ ಅದು.
ಹ್ಞೂ ಹ್ಞೂ
ಈಗ ದ್ರೋಣರಿಗೆ ನೀವು ಮಾಡಿದ ತಪ್ಪು ಅಂತ ಒಬ್ಬ ಹೇಳಬೇಕಲ್ಲ ಅದನ್ನು, ಅವ್ರಿಗೆ ಅವರಿಗೂ ಅನ್ಸ್ ಅನಿಸ್ತಾ ಇರತ್ತೆ ಅನ್ನೋದು ಬೇರೆ, ಅನ್ಸಿದೆ ಅನ್ನೋದು ಬೇರೆ. ಆದರೆ ಯುಧಿಷ್ಠಿರ, ಅರ್ಜುನ, ನಕುಲ ಸಹದೇವರು ಈ ಥರ ಮಾತಾಡೋದೇ ಇಲ್ಲ ಅವರು. ಅವ್ರು ಅದೇನಾರು ಮಾಡ್ಕೊಳ್ಳಿ ದೊಡ್ಡವರು, ನಾವು ಕೈ ಮುಗಿದು ಬಿಡೋಣ ಅನ್ನೋ ಇದ್ರವರು.
ಕರೆಕ್ಟ್.
ಅವ್ರು ಮಾಡಿದ್ದು ಅವ್ರು ನೋಡ್ಕೋತಾರೆ ಅನ್ನೋದು ನೋಡಿದ್ರು. ಭೀಮನಿಗೆ ಅದೆಲ್ಲ ಮುಲಾಜಿಲ್ಲ, ಯಾವುದು ನಿಜವೋ ಅದನ್ನು ನೇರವಾಗಿ ಹೇಳಿ ಮುಗಿಸೋದು ಅನ್ನೋದು.
ನಿನ್ನೆ ತಾನೇ, ನಿನ್ನೆ ಅಲ್ಲ, ಸ್ವಲ್ಪ ಹೊತ್ತು ಮುಂಚೆ ಅವರು ದುಶ್ಯಾಸನ ಬೈದಿದ್ದಾರೆ, ಈಗ ಭೀಮ ಅವ್ರನ್ನ ಬೈತಾ ಇದ್ದಾರೆ.
ಅವರು ದುಶ್ಯಾಸನ ಬೈಯುವಾಗ ನೀವು ದ್ರೋಣರದ್ದು ತಪ್ಪು ಅಂತ ನೆನಪು ಮಾಡಿದ್ರಿ, ದುಶ್ಯಾಸನನ್ ತಪ್ಪು ಅಂತ ಹೇಳೋ ದ್ರೋಣರೇನು ಸರಿ ಇಲ್ಲ ಅಂತ.
ಹೌದೇ ಹೌದು.
ಯಾಕೆಂದ್ರೆ ಅವತ್ತು ದುಶ್ಯಾಸನ ಮಾಡುವಾಗ ಬೈಲಿಲ್ವಲ್ಲ ಅವರು, ಅದನ್ನು ನೀವು ನೆನಪಿಸ್ಕೊಂಡಿದ್ರೆ ಅದನ್ನ ಈಗ ಭೀಮ ಹೇಳ್ದ.
ಹ್ಞೂ
ಅದನ್ನ ಹೇಳ್ತಾನೆ, ಯದಿ ಶತ್ರುಂ ತ್ವಂ ಆತ್ಮಾನಂ ಮನ್ಯಸೆ ತತ್ ತಥಾಸ್ತ್ವಿಹ ಅಂತ. ನೀವು ನಮ್ಮನ್ನು ಶತ್ರು ಅಂತ ಭಾವಿಸಿದ ಮೇಲೆ ಶತ್ರುವೇ, ಮತ್ತಿನ್ನೇನಿದೆ ಅಂತ. ನಾವು ನಿಮ್ಮನ್ನು ಮತ್ತೆ ಇಲ್ಲಿ ಗುರು ಅಂತ ನಮಸ್ಕಾರ ಮಾಡೋದಕ್ಕೆ ಏನು ಉಳ್ಕೊಂಡಿಲ್ಲ ಅಂತ. ಹಾಗಾಗಿ ಒಬ್ಬ ಶತ್ರು ಏನು ಮಾಡ್ತಾನೋ ಅದನ್ನು ಭೀಮ ಮಾಡ್ತಾನೆ ಅಂತ ಹೇಳ್ತಾನೆ. ಏಷತೆ ಸದೃಶಂ ಶತ್ರೋಃ ಕರ್ಮ ಭೀಮಃ ಕರೋಮ್ಯಹಂ. ನಾನು ಭೀಮ, ಶತ್ರು ಶತ್ರುವಿಗೆ ಏನು ಮಾಡಬೇಕೋ ಅದನ್ನೇ ಮಾಡ್ತೀನಿ ಅಂತ ಅಂತ ಹೇಳಿ ಗದೆಯನ್ನು ಎತ್ತಿ ತಿರುಗಿಸಿ ದ್ರೋಣರ ಇದಕ್ಕೆ ಎಸೀತಾನೆ. ಅದು ಆ ಅವರ ಕುದುರೆ, ಸಾರಥಿ, ಧ್ವಜ, ರಥ ಅಷ್ಟನ್ನು ಚೂರ್ಚೂರು ಮಾಡಿಬಿಡತ್ತೆ.
ಓಕೆ.
ದ್ರೋಣರು ಅಷ್ಟಾಗುವ ಮೊದಲು ರಥದಿಂದ ಹಾರಿ, ಅಷ್ಟೊತ್ತಿಗೆ ಬೇರೆ ರಥ ತರ್ತಾರೆ ಅವರ ಸೈನ್ಯದವರು, ಅದನ್ನು ಏರ್ಕೊಳ್ತಾರೆ.
ಓಹೋ ಹ್ಞೂ
ಇಲ್ಲದೇ ಇದ್ರೆ ದ್ರೋಣರೂ ಇದಾಗುವ ತರಹ ಎಸಿತಾನೆ ಅವನದನ್ನು.
ಹ್ಞೂ ಹ್ಞೂ
ಹೊಸ ರಥದ ಮೇಲೂ ಅವನು ಬಾಣಗಳ ಮಳೆ ಸುರಿಸ್ತಾನೆ. ಅಂದರೆ ಎಷ್ಟು ಸಿಟ್ಟಿ ಸಿಟ್ಟಿದೆ ಅವನಿಗೆ ಅನ್ನೋದು ಗೊತ್ತಾಗುತ್ತೆ ಭೀಮನಿಗೆ ಅಂತ. ಇಷ್ಟಾಗ್ತಾ ಇದ್ದಂತೆ ಮತ್ತೆ ಧೃತರಾಷ್ಟ್ರನ ಮಕ್ಕಳು ಇವನ ಎದುರಿಗೆ ಬರ್ತಾರೆ, ಇವನನ್ನು ಎದುರಿಸೋದಕ್ಕೆ. ಅಂದರೆ ದ್ರೋಣರು ಒಂಥರದಲ್ಲಿ ಹಿಮ್ಮೆಟ್ಟಿದಂತೆ ಆಯ್ತಲ್ಲ, ಅವರುಗಳು ಮತ್ತೆ ಇವನನ್ನು ಎದುರಿಸೋದಕ್ಕೆ ಮುಂದಾಗ್ತಾರೆ, ಮುಂದುವರಿಯುತ್ತೆ.
ಸೊ ಯುದ್ಧ ಹಾಗಾದ್ರೆ ಮತ್ತೆ ಮುಂದುವರಿಯುತ್ತೆ. ಸೊ ಹಾಗೆ jayadratha ನ ಆಯುಸ್ಸು ಬಲವಾಗಿದೆ, ದೀರ್ಘವಾಗಿದೆ ಅಂತ ಹೇಳೋಕ್ಕಾಗಲ್ಲ, ಬಲವಾಗಿದೆ ಸದ್ಯಕ್ಕೆ. ಸೊ ಹೀಗಾಗಿ ಸಾಕಷ್ಟು ಅಡೆತಡೆಗಳು ಪಾಂಡವರಿಗೆ ಬರ್ತಾ ಇವೆ. ಸಾಕಷ್ಟು ಈ ಥರದ ವಿಚಾರಗಳನ್ನ ಎದುರಿಸಿ ಅವ್ರು ಹೋಗಬೇಕಾಗಿದೆ. ಸೊ ಭೀಮ ಮುಂದೆ ಏನು ಮಾಡ್ತಾನೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಸೊ ಈ ಎಲ್ಲವನ್ನು ಹೇಳಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, gaurish Akki studio ದ ಮಹಾಭಾರತದ ರಹಸ್ಯಗಳು ಕಾರ್ಯಕ್ರಮದ ಯುದ್ಧ ಪರ್ವ ನೋಡ್ತಾ ಇದೀವಿ ನಾವು. ಹದಿನಾಲ್ಕನೇ ದಿನದ ಯುದ್ಧವನ್ನು ನೋಡ್ತಾ ಇದ್ದೀವಿ. ಕೆಲವು ದಿನಗಳ ಗ್ಯಾಪ್ ನಂತರ ಮತ್ತೆ ಶುರು ಆಗಿದೆ. ಸೊ ಕಳೆದ ಕೆಲವು ದಿನಗಳಿಂದ ನೋಡ್ಕೊಂಡು ಬರ್ತಾ ಇದ್ದೀರ ಅನ್ಸುತ್ತೆ. ಇದನ್ನು ಕಂಟಿನ್ಯೂ ಮಾಡ್ತೀವಿ. ದಯವಿಟ್ಟು ನಿಮ್ಮೆಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ, ಲೈಕ್ ಬಟನ್ನ ಒತ್ತೋದನ್ನು ಮರಿಬೇಡಿ ಮತ್ತು ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.